ರೆಡಿ ಆಯಿತಾ?
ಹ್ಞೂ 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 ಕಲಸಿಲ್ಲ.
ನೋಡು ನೋಡು, ಸರಿನಾ? ಕಲಸಿಲ್ಲ, ಕಲಸಲ್ಲ ಆಯಿತಾ?
ಹ್ಞೂ ಹ್ಞೂ ಹ್ಞೂ
1 kg ಕೈಮಕ್ಕೆ ಮೀಡಿಯಮ್ ಆಗಿ ದಪ್ಪನೂ ಅಲ್ಲ ಸಣ್ಣನೂ ಅಲ್ಲ ಈರುಳ್ಳಿ, ಒಂದು ದಪ್ಪದು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 4ರಿಂದ 5 ಕಡ್ಡಿ ಪುದೀನ, 4 ಮೆಣಸಿನ್ಕಾಯಿ,
ಹ್ಞೂ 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 ಒಣಮೆಣ್ಸಿನ್ಕಾಯಿ.
ಒಣಮೆಣ್ಸಿನ್ಕಾಯಿ, 4 ಲವಂಗ, 1 ಚಕ್ಕೆ.
ಹ್ಞೂ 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 ಇಷ್ಟೇ ಎಷ್ಟು ಪೀಸು?
ಹಾಂ, ಇಷ್ಟೇ ಪೀಸು.
ಹ್ಞೂ
ಒಂದು 4 ಕಡ್ಡಿ ಕೊತ್ತಂಬರಿ, ಅದಕ್ಕೆ 1/4 kg ಕಡಲೆ, ಹಾಂ, 4 ಮೊಟ್ಟೆ, 1 kg keema mutton ಬಡ್ಸ್, ಅಂದರೆ ಕೈಮ ಕೊಡ್ಸಿರೋದು ಇದು.
ಹಾಂ ಸರಿ. 1/4 kg ಹಾಕ್ಬೇಕಾ? ಹ್ಞೂ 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 ಎಲ್ಲ ಪೀಸ್ ಪೀಸ್ ಮಾಡಿದ್ದಾರೆ ಅವರು.
ಹಾಂ, ಪೀಸ್ ಪೀಸ್ ಮಾಡಿದ್ದಾರೆ.
ನಾವು ಮತ್ತೆ ರುಬ್ಕೋಬೇಕಲ್ವ?
ಹಾಂ, ಇವಾಗ ಇದೆಲ್ಲ ಒಗ್ಗರಣೆ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಒಗ್ಗರಣೆ ಮಾಡ್ಕೊತೀನಿ. ಎಣ್ಣೆ ಆಲ್ರೆಡಿ ಹಾಕಿದ್ದೀನಿ ನಾನು, ಸಾಕು ಸರ್.
ಸಾಕಷ್ಟೇನೆ? ಕಬಾಬ್ ಕರ್ದಿರೋದು ಅದು.
ಹ್ಞೂ, ಕಬಾಬಿನ ಬಾಣಲಿನೇ ಇಟ್ಕೊಂಡೆ, ವೇಸ್ಟ್ ಆಗಬಾರ್ದು ಅಂತ.
ಹ್ಞೂ ಹ್ಞೂ ಸರಿ ಸರಿ ಆಯಿತು. ಹ್ಞೂ ಹ್ಞೂ
ಈರುಳ್ಳಿ ನಾವು ಆಲ್ರೆಡಿ ಶುಂಠಿ ಹೇಳೇ ಇಲ್ಲ, ಮರ್ತುಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಶುಂಠಿ ಹಾಕಬೇಕು.
ಓಕೆ.
ಇದು ಫ್ರೈ ಆಗಬೇಕು.
ಹ್ಞೂ
4 ಪೀಸ್ ಹಚ್ಚಿರೋದು ಶುಂಠಿ.
ಹ್ಞೂ
ಇದೆಲ್ಲ ಸ್ಮೆಲ್ ಹೋಗಂಗೆ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಚಕ್ಕೆ ಲವಂಗ, 4 ಮೆಣಸಿನ್ಕಾಯಿ.
ಹ್ಞೂ
ಮಾಮೂಲಿ ಮಟನ್ ಸಾರಿಗೆ ಇಕ್ಕೊಳ್ಳೋ ಐಟಮ್ ಎಲ್ಲ ಗೊತ್ತು ತಾನೇ?
ಹ್ಞೂ
ಹ್ಞೂ, ಇದು ಕೈಮಕ್ಕೆ ಹಾಕೊಂಡು ಹರ್ಕೊಳಕ್ಕೆ.
ಹ್ಞೂ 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 ವಾಸನೆ ಬರುತ್ತೆ.
ಹಸಿದು ಹಾಕೊಂಡ್ರೆ ಸ್ಮೆಲ್ ಬರುತ್ತೆ, ಹಸಿ ಹಸಿ ಸ್ಮೆಲ್ಲು ಚೆನ್ನಾಗಿರಲ್ಲ, ಟೇಸ್ಟ್ ಬರಲ್ಲ.
ಹ್ಞೂ
ಪುದೀನ, ಕೊತ್ತಂಬರಿ ಇಷ್ಟೆಲ್ಲ ಹಾಕಿ ಕಂದು ಬಣ್ಣಕ್ಕೆ ಎಲ್ಲ ಸ್ಮೆಲ್ ಹೋಗಂಗೆ ಹುರ್ಕೊಬೇಕು.
ಹ್ಞೂ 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 ಹ್ಞೂ
ಇವಾಗ ಇದು ಕಂದು ಬಣ್ಣಕ್ಕೆ ತಿರುಗಿದೆ, ಈಗ ಸಾಕು, ಆಫ್ ಮಾಡು.
ಹ್ಞೂ ಆಫ್ ಮಾಡಿಬಿಡೋದಾ? ಹ್ಞೂ
ಮತ್ತು ಇವಾಗ ಕೈ ಮುಕ್ಕೆ ರುಬ್ಕೊಳ್ಳೋಣ.
ರುಬ್ಕೊಳ್ಳೋಣ. ಇದು ಸಾಕಾ ಇಷ್ಟೀಗ? ಇಷ್ಟು ಒಗ್ಗರಣೆ ಆದರೆ ಸಾಕು.
ಹ್ಞೂ ಹ್ಞೂ ಈಗ ಕಡಲೆ ಪೌಡ್ರು ಮಾಡ್ಕೊಳ್ಳೋಣ.
ಹ್ಞೂ ಒಂದು 1/4 kg ಹಾಕ್ಕೊಂಡಿದ್ಯಮ್ಮ?
ಹಾಂ, 1/4 kg ಹಾಕ್ಕೊಂಡಿದ್ದೀನಿ.
ಹ್ಞೂ
ಇದು ಜರಡಿಡ್ಕೊಬೇಕು.
ಇದನ್ನಾ?
ಹಾಂ, ಸ್ವಲ್ಪ ದಪ್ಪ ದಪ್ಪ ಇರಬಾರ್ದು, ಎಲ್ಲ ಹಂಗೆ ಇರುತ್ತಲ್ವ, ಅದು ಅಳ್ಳಾಡ್ಬಿಡುತ್ತೆ ಅಂತ ತಪ್ಪೇನೆ ತಗೊಂಡು ಅಳ್ಳಾಡಿಸ್ತೀನಿ.
ಹ್ಞೂ ಸರಿ. ಹ್ಞೂ ಹ್ಞೂ ಹ್ಞೂ
ಇದು ಹಂಗೆ ಸಿಕ್ ನೋಡು, ಎಷ್ಟೊಂದು ಇದು ಬಂತು.
ಹ್ಞೂ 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 ಬೇಕು.
ಅದಕ್ಕೆ ಇದು ತೆಗೆದು ಬಿಡ್ತೀನಿ.
ನುಣ್ಣಗೆ ಇರುತ್ತೆ.
ಹ್ಞೂ
ಹ್ಞೂ, ಪೌಡ್ರು
ಹ್ಞೂ
ಇದು ಎಕ್ಸ್ಟ್ರಾ ಬೇಕು ಅಂದರೆ ಇನ್ನೊಂದು ಸತಿ ಪೌಡ್ರು ಮಾಡಿ ಮಡಿಕೊಂಡು ಕಲಿಸಿದಾಗ ಮೆತ್ತ ಬಂದೆ ಅಂದರೆ ಕಡಲೆ ಹಿಟ್ಟು ಅವ್ರಿಗೆ ಕ್ವಾಂಟಿಟಿ ಬೇಕು, ಜಾಸ್ತಿ ಜನಕ್ಕೆ ಮಾಡಬೇಕು, ಒಂದು ಸ್ವಲ್ಪ ಇರುತ್ತೆ ಅಂದರೆ ಕಡಲೆ ಹಿಟ್ಟು ಮೊಟ್ಟೆ ಜಾಸ್ತಿ ಹಾಕ್ಕೊತಾರೆ ಹೋಟ್ಲುಗಳು ಸ್ಟೈಲಲ್ಲಿ.
ಹ್ಞೂ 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 ಹ್ಞೂ
ಮನೇಲೇ ಆದರೆ ಕಡಲೆ ಹಿಟ್ಟು ನಾವು ಕಮ್ಮಿ ಹಾಕ್ಕೊತೀವಿ. ಇಟ್ಟಿದ್ದೀನಿ, ಯಾಕೆ ಅಂದರೆ ಅದು ಸ್ವಲ್ಪ ಏನಾದರೂ ತೆಳ್ಳ ಬಂತು ಅಂದರೆ ಬರಲ್ಲ, ಬಂದರೆ ಹಾಕೊಂಬೋದು, ಇಲ್ಲ ನಮ್ಮ ಕ್ವಾಂಟಿಟಿ ಉಂಡೆ ಜಾಸ್ತಿ ಬೇಕು ಅಂದರೆ ಹಾಕೊಂಬೋದು.
ಹ್ಞೂ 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 ಹ್ಞೂ
ಆಯಿತಾ? ಈಗ ನಾನು ಏನು ಕರ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ ಈಗ.
ಹ್ಞೂ ಹ್ಞೂ ಆವಾಗಲೇ ಬೆಳ್ಳುಳ್ಳಿ ಶುಂಠಿ ಎಲ್ಲ ಹುರ್ಕೊಂಡಿದ್ರಲ್ಲ ಅದನ್ನು.
ಅದನ್ನು ಇದಕ್ಕೆ 1 ಸ್ಪೂನ್ ಧನಿಯಾ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಕೈಮ ಉಂಡೆಗೆ ಮಾತ್ರ ಉಪ್ಪು ಹಾಕೊಬೇಕು.
ಹ್ಞೂ ಹ್ಞೂ ಸಾಂಬಾರ್ಗೆ ಆಲ್ರೆಡಿ ಹಾಕಿದ್ರು.
ಸಾಂಬಾರ್ಗೆ ಆಲ್ರೆಡಿ ಹಾಕಿದ್ವಿ.
ಹ್ಞೂ
ಜಾಸ್ತಿ ಆದರೆ ಪುಡಿ ಪುಡಿ ವಾಸನೆ ಹೊಡೀತದೆ.
ಹ್ಞೂ ಧನಿಯಾ ಪೌಡರು.
ಇದಕ್ಕೆ ಹಾಕ್ಕೊಂಡು ಎಲ್ಲ ತೊಳೆದು ಮಡಗಿದ್ದೀನಿ ಮಟನ್ನು.
ಹ್ಞೂ
ಇದಕ್ಕೆ ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ. ಆ ಖಾರ ಅದು ಎಲ್ಲ ನೀಟಾಗಿ ಅದು ಕುಂತ್ಕೊಂತ ನೋಡಿ, ಈ ಥರ ಬರಬೇಕು.
ಹ್ಞೂ
ಉಂಡೆ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹಾಂ ಹ್ಞೂ ರುಬ್ಕೊಂಡಿರೋದೆಲ್ಲ ಇದ್ರೊಳಗಡೆ ಹಾಕೋಬೇಕಾ?
ಹಾಕ್ಕೊಂಡು ಇದಕ್ಕೆ ಮೊಟ್ಟೆ ಹಾಕ್ಕೊಬೇಕು 4 ಮೊಟ್ಟೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲ್ಸೋದು ನಾನು ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಯಿತಾ?
ಹ್ಞೂ
ಉಪ್ಪು ಅದು ಇದಕ್ಕೆ ಮಾತ್ರ 1 kgಗೆ ಎಷ್ಟು ಬೇಕು, 1/4 kg ಮಾಡೋರ್ಗೆ ಅದರಲ್ಲಿ ಹಾಫ್ ಹಾಫು ತಗೊಬೇಕು.
ಹ್ಞೂ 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 ಹ್ಞೂ
ಈಗ ಮೊಟ್ಟೆ ಒಡ್ಕೊಂಡು ಬಿಟ್ಕೊತೀನಿ ಇದಕ್ಕೆ.
ಹ್ಞೂ ಎಷ್ಟು? 1 kgಗೆ 4 ಮೊಟ್ಟೆ ಹಾಕ್ಬೇಕಾ?
4 ಮೊಟ್ಟೆ ಹಾಕ್ತೀವಿ.
ಹ್ಞೂ
ಹೋಟ್ಲುಗಳಲ್ಲೆಲ್ಲ ಜಾಸ್ತಿ ಹಾಕ್ತಾರೆ, ಅದೇ ದಪ್ಪ ಬರುತ್ತೆ ಉಂಡೆ, ಆಮೇಲೆ ಒದಗುತ್ತೆ ಅಂತ.
ಹ್ಞೂ ಹ್ಞೂ
ನಾವು ಆ ಥರ ಮಾಡಿದ್ರೆ ಟೇಸ್ಟ್ ಕಮ್ಮಿ ಆಗುತ್ತೆ.
ಹ್ಞೂ ಅಂದರೆ ಮೊಟ್ಟೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಕಮ್ಮಿ ಆಗುತ್ತಾ?
ಅಲ್ಲ ಅಂದರೆ ಮಟನ್ನಿಂದು ಕಮ್ಮಿ ಬರುತ್ತೆ,
ಹ್ಞೂ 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 ಮೊಟ್ಟೆ ನಾನು ತಿಂದಂಗೆ ಅನಿಸಲ್ಲ, ಬರೀ ಮೊಟ್ಟೆ ಮೊಟ್ಟೆ ತಿಂದಂಗೆ ಅನಿಸುತ್ತೆ.
ತಿನ್ನುವಾಗ ಮಟನ್ ತಿಂದಂಗೆ ಅನ್ಸಲ್ಲ, ಮೊಟ್ಟೆ ಕಡಲೆ ಹಿಟ್ಟು ತಿಂದಂಗೆ ಅನಿಸುತ್ತೆ.
ಓಕೆ, ಹಾಂ ಹಾಂ ಹಾಂ. ಈಗ ನೀವು ಈಗ 1 kgಗೆ ಕರೆಕ್ಟಾಗಿ 4 ಹಾಕಿದ್ರೆ ಸಾಕು, ಅಷ್ಟು ಹಾಕಿದ್ರೆ.
4 ಹಾಕೊಂಡಿದ್ದೀನಿ ನಾನು, ಸಾಕು.
ಹ್ಞೂ
ಈಗ ಉಪ್ಪು ಪುಡಿ ಎಲ್ಲ ಸೇರಿಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ಹ್ಞೂ 1 kg ಕೈಮಾಗೆ 4 ಮೊಟ್ಟೆ, 1/4 kg ಕಡಲೆ, ಅಷ್ಟು ಅಷ್ಟು ಕರೆಕ್ಟಾಗಿ ಉಂಡೆ ಬರುತ್ತೆ.
1/4 kg ಕಡಲೆ ಕ್ವಾಂಟಿಟಿ ಸಾಕು. ಉಂಡೆ ಬರುತ್ತೆ ನೋಡು.
ಹ್ಞೂ ಹ್ಞೂ
ಕಡಲೆ ಹಿಟ್ಟು ಜಾಸ್ತಿ ಆಗಲಿಲ್ಲ, ಮೊಟ್ಟೆನೂ ಜಾಸ್ತಿ ಆಗಲಿಲ್ಲ, ಮಟನ್ ಥರನೇ ಇದೆ.
ಹ್ಞೂ ಹ್ಞೂ ಮನೆ ಸ್ಟೈಲು.
ಇದು ಮನೆ ಅಷ್ಟೇ ಇದು.
ಹ್ಞೂ ಹೋಟೆಲ್ಲಾದರೆ ಬರೀ ಉಂಡೆ ಉಂಡೆಲಿ ಕಡಲೆ ಕಡಲೆನೇ ತಿನ್ನಂಗಿರೋದು.
ಕಡಲೆದು ಮತ್ತು ಮೊಟ್ಟೆನೂ ಹಾಕಿದ್ರೆ ಕೈಮ ಉಂಡೆ ದಪ್ಪ ಬರುತ್ತೆ ಬೇಯ್ತಾ ಇದ್ದಾಗ.
ಹ್ಞೂ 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 ಹ್ಞೂ
ಇದು ನಾರ್ಮಲಾಗಿ ಬರುತ್ತೆ.
ಹ್ಞೂ ನಾಟಿ ಸ್ಟೈಲು.
ಅದ ಎಲ್ಲ ಸರೋಯ್ತು ಕಡಲೆ ಹಿಟ್ಟಿಂದು.
ಬೇಡ, ಸಾಕು ಅಂತಾರೆ.
ನಾನು ಕಡಲೆ ಹಿಟ್ಟಿಂದೇನು ಹಾಕ್ಕೊಳಲ್ಲ.
ಹ್ಞೂ
ಇದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಹ್ಞೂ
ಖಾರ ಉಪ್ಪು ಎಲ್ಲ ಇದಾಗಬೇಕಲ್ವ.
ಹ್ಞೂ ಹ್ಞೂ ಉಂಡೆ ಕಟ್ಟೋದು.
ಆಮೇಲೆ
ಇವಾಗ ಏನು ಇದಕ್ಕೆ ಹಾಕೋದು ಬೇಡ.
ಉಂಡೆ ಕಟ್ಟೋದು. ಏನೋ ಹಾಕೋದು ಇಲ್ಲ ಇಲ್ಲ, ನೋಡು ಉಂಡೆ ಬರ್ತಾಯಿದೆ.
ಸ್ವಲ್ಪ ತೆಳು ಆಯಿತಾ? ಸಾಕ ಇಷ್ಟೇ?
ನಾನು ಕೈಯೆಲ್ಲ ಬೋರ್ಕೊಂಡು ತೋರಿಸ್ತೀನಿ. ಆಯ್ತೆಲ್ಲ ನೀಟಾಗಿ.
ಹ್ಞೂ ಹ್ಞೂ ಎಣ್ಣೆ ಸೊರ್ಕೊಳ್ಳೋದು ಅದೇನು ಬೇಡವಾ?
ಈಗ ಉಂಡೆ ಮಾಡ್ತೀನಿ. ಏನು ಬೇಡ, ಅದು ಕೈಗೆ ಅಂಟಲ್ಲ ನೋಡಿ, ಕೈ ತೊಳ್ಕೊಂಡ ಎಣ್ಣೆ ಹಾಕ್ಬಾರ್ದು.
ಹ್ಞೂ ಹ್ಞೂ ಬಿಡುತ್ತೆ.
ಎಣ್ಣೆ ಹಾಕಿದ್ರೆ ಬಿಡುತ್ತೆ. ಇದು ಇನ್ನೂ ದಪ್ಪ ಬರ್ತದೆ ಉಂಡೆ ಬೆಂದ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮೊಟ್ಟೆ ಹಾಕಿದ್ರೆ ಇನ್ನೂ ದಪ್ಪ ಬರುತ್ತೆ.
ಹ್ಞೂ ಹ್ಞೂ
ಮೊಟ್ಟೆ ಹಾಕಿದಷ್ಟು ಕಡಲೆ ಹಿಟ್ಟು ಎಳೀತಾ ಇರ್ತದೆ. ನಾನು ಕಡಲೆ ಹಿಟ್ಟು ಕಮ್ಮಿ ಮಾಡಿರೋದ್ರಿಂದ ನೋಡು ಮಟನ್ ಇದ್ದಂಗೆ ಪೂರ್ತಿ ಅದೇ.
ಹ್ಞೂ ಹ್ಞೂ ಹ್ಞೂ
ನನ್ನ ಮಗ ಹೋಟ್ಲಲ್ಲಿ ತಂದಿದ್ದ, ಬರೀ ಸಬಾಕ್ಸಿ ಸೊಪ್ಪು, ಮೊಟ್ಟೆ, ಕಡಲೆ ಹಿಟ್ಟು, ಆ ಕೈಮ ತಿಂದಂಗೆ ಅನ್ನಿಸ್ಲಿಲ್ಲ ನನಗೆ.
ಹ್ಞೂ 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 ಹ್ಞೂ
ಹಿಂಗೆಲ್ಲ ಮಾಡಿಕೊಂಡು ಇಟ್ಕೊಂಡು ಸಾಂಬಾರು ಮಾಡ್ತಾ ಇದ್ದೆ. ಅಲ್ಲಿ ಚೆನ್ನಾಗಿ ಸಾಂಬಾರು ಬೇಯಬೇಕು.
ಹ್ಞೂ ಹ್ಞೂ
ಈಗ ಸಾರು ಸ್ಟೀಮಲ್ಲಿ ಇಕ್ಕಬೇಕು.
ಹ್ಞೂ
ಸ್ಟೀಮಲ್ಲಿ ಇಕ್ಕಂತೀನಿ.
ಹ್ಞೂ
ಈಗ ಒಂದೊಂದೇ ಒಂದೊಂದೇ
ಎಷ್ಟು ಉಂಡೆ ಆಗಿದೆ ಈಗ 1 kgಗೆ?
ಒಂದು 35ರಿಂದ 40 ಉಂಡೆ ಆಯ್ತದೆ.
40 ಉಂಡೆ. ಡಿಪೆಂಡ್ಸ್ ನಾವು ಯಾವ ಥರ ಕಟ್ತೀವಿ ಅನ್ನೋದ್ರ ಮೇಲೆ.
ಅದ್ರ ಮೇಲೆ ದೂರ ದೂರಕ್ಕೆ ದೂರ ದೂರಕ್ಕೆ ಅಗ್ಲೊಂದು ಇಕ್ಕಬೇಕಾಯ್ತು.
ಹ್ಞೂ
ತಪ್ಪಲೆ ತುಂಬ ದೊಡ್ಡದೈತೆ ನಮ್ಮ ಮನೇಲಿ ಅಗ್ಲೊಂದು.
ಹ್ಞೂ ಎಲ್ಲ ಒಂದೊಂದೇ ಹಾಕಬೇಕು.
ಇವಾಗ ಸುತ್ತಲೂರ್ಗೆ ಹಾಕೊಂಡು ಅದೇ ಸೈಡ್ ಇಕ್ಕಿರ್ತಾರಲ್ವ ಮಟನ್ ಪೀಸು, ಅದನ್ನು ಬೇಯ್ಸಕ್ಕೆ ಹಾಕಿದ್ದೆ.
ಅದ್ರಲ್ಲಿ ಮಟನ್ ಐತಲ್ಲ? ಹ್ಞೂ ಒಂದು ಹ್ಞೂ
ಬೆಂದಿದೆ ಅದು.
ಹ್ಞೂ
ಇದೇನು ಒಂದು 15 ನಿಮಿಷ ಸಾಕು ಸ್ಟೀಮಲ್ಲಿ.
ಎಲ್ಲ ಉಂಡೆನ ಈಗ ಒಳಗಡೆ ಹಾಕೊಂಡು ಎಷ್ಟೊತ್ತು ಬೇಯಿಸ್ಕೋಬೇಕು?
ಎಲ್ಲ ಉಂಡೆನೂ 15 ನಿಮಿಷ ಸ್ಟೀಮಲ್ಲಾದರೆ ಅದೇ ಕದ್ಲುಬಾರ್ದು ಅಂದ್ಬಿಟ್ಟು ಬೆಂದಿದೆ.
ಹ್ಞೂ ಇವಾಗ ಮಟನ್ ಎಲ್ಲ ಬೆಂದಿದೆ ಅಲ್ಲಿ. ಹ್ಞೂ
ಇದು 10 ನಿಮಿಷದಿಂದ 15 ನಿಮಿಷ ಸಾಕು.
ಹ್ಞೂ
ಸ್ಟೀಮಲ್ಲಾದರೆ ಸ್ವಲ್ಪ ಕುಲುಮ್ ಕಾಣುತ್ತಲ್ಲ, ಇದು ಚಿದ್ರು ಚಿದ್ರ ಆಗಲ್ಲ.
ಹ್ಞೂ
ಬೇಕಾದ್ರೆ ನಾನು ಲಾಸ್ಟ್ ಫೈನಲ್ ತೋರಿಸ್ತೀನಿ ಯಾವ ಥರ ಬಂತು ಅಂದ್ಬಿಟ್ಟು.
ಹ್ಞೂ ಈಗ ಒಂದು 15 ಮಿನಿಟ್ಸ್ ಅಂದರೆ ಒಂದು 15 ನಿಮಿಷ ಇರಬೇಕು.
ನೀನು
ಈಗ ಸ್ಟೀಮಲ್ಲೇ ಇರಬೇಕಾ?
5 ನಿಮಿಷ ಸ್ಟೀಮಲ್ಲಿಟ್ಟು 10 ನಿಮಿಷ ದೊಡ್ಡ ಉರಿಲಿ ಮಾಡಿದ್ರೆ ಓಕೆ.
ಹ್ಞೂ ಹ್ಞೂ
ತಿರುಬಾರ್ದು ಯಾವುದೇ ಕಾರಣಕ್ಕೂ.
ಹ್ಞೂ
ಈಗ ಕ್ಲೋಸ್ ಮಾಡಿ
ಹ್ಞೂ
10ರಿಂದ 15 ನಿಮಿಷ.
ಹ್ಞೂ
ಈಗ ಕೈಮಾ ಉಂಡೆ ಸಾಂಬಾರು ರೆಡಿ ಆಯಿತಾ?
ಹ್ಞೂ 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 ಕಲಸಿಲ್ಲ.
ನೋಡು ನೋಡು, ಸರಿನಾ? ಕಲಸಿಲ್ಲ, ಕಲಸಲ್ಲ ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಹಾಕ್ತಾರೆ ಅಷ್ಟೇ.
ಹ್ಞೂ.
Kyima unde sir ready.